ನಮ್ದು ವಿರೋಧ ಇದೆ ನಾವು ಕೇಳ್ತಾ ಇರೋದು ಕುಣಿಗ ತಾಲೂಕಿನ ಅಕ್ಕಿ ಏನಿದೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರನ್ನು ನಮ್ಗೆ ಕೊಡಬೇಕು ಏನ್ ಕೆಲಸ ಅಂದ್ರೆ ಇವತ್ತು ನೀವು ಹೇಳ್ತೀರಾ ನಾನೆ ತೆಗೆದುಕೊಂಡು ಹೋಗ್ಬಹುದು ಅಂತ ನಾವು ಇರೋದೆ ಕಡೆಯ ಭಾಗದಲ್ಲಿ ಕಡೆಯ ಭಾಗ ನೀರು ಕೊಡೋ ಅಷ್ಟು ಅತಿ ಇನ್ನೂರು ತಾ ಉಪ್ಟ್ ಎತ್ಬಿಡ್ತಾರೆ ಒಂದ್ ಸಾವಿರ ಎರಡ್ ಸಾವಿರ ಜನ ರೈತರುಗಳು ಅದಕ್ಕೆ ಕೊಟ್ಟು ಪಾಲ್ ಬಟ್ಕೊಂಡು ನೀರು ಹೊಡ್ಕೊಂಡ್ಬಿಡ್ತಾರೆ ನಮ್ಮ ತಾಲೂಕು ನೀರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತು ತಂತ್ರಜ್ಞಾನ ವಿಪರೀತವಾಗಿ ಮುಂದುವರೆದಿದೆ ಮೊನ್ನೆ ಗೃಹ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಏನೇ ಮಾಡ್ತಾ ಇದ್ದೀವಿ ಅಂತಾರೆ ಕುಣಿಗಲ್ ತಾಲೂಕಿಗೆ ನೀರು ಬಿಡಲಿಕ್ಕೋಸ್ಕರ ಈ ಕೆನಾಲನ್ನು ಮಾಡ್ತಾ ಇರೋದು ಇವತ್ತು ತಂತ್ರಜ್ಞಾನ ನಿಮ್ ಕೈಲೇ ಇದೆ ಇಂಜಿನಿಯರ್ಗಳು ಇರ್ತಾರೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರನ್ನು ಗೇಟ್ ಅನ್ನು ಕ್ಲೋಸ್ ಮಾಡ್ಕೊಳ್ಳೋಕೆ ಮಾಡಬಹುದು ವಾಸ್ತವ ಸತ್ಯ ಏನಂತಂದ್ರೆ ನೂರು ಪಾಯಿಂಟ್ ಮೂರು ಟಿ ಎಂ ಸಿ ನಮ್ ಕುಣಿಗಲ್ ತಾಲೂಕು ಬಂದ್ರೆ ಅದ್ ಹಿಡಿದಿಟ್ಕೊಳ್ಳೋದ್ ನಮ್ಮಲ್ಲಿ ಇನ್ನೂ ಅಷ್ಟು ವ್ಯವಸ್ಥೆಗಳೇ ಇಲ್ಲ ಇವತ್ತೇನೋ ನಮ್ಮ ನೀರಾವರಿ ಯೋಜನೆಗಳಲ್ಲಿ ಮಾಡಿದಾರಲ್ಲ ಆ ಯೋಜನೆಗಳಿಂದ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನಮ್ ನ್ಯಾಚುರಲ್ ನೀರು ಮತ್ತೆ ಹೇಮಾವತಿ ನೀರು ನಮ್ಗೆ ಹಿಡಿದಿಟ್ಕೊಳ್ಳೋಷ್ಟು ಅಷ್ಟು ಕೆಪಾಸಿಟಿ ನೀರುದ್ರಿಂದ ನಾನು ಹೇಳೋದಿಷ್ಟೇ ದಯವಿಟ್ಟು ವಿರೋಧ ಮಾಡಬೇಡಿ ನಮ್ಮ ಭಾಗದ ನೀರು ಏನು ಅವಕಾಶ ಇದೆ ಅದನ್ನು ಕೊಡಿ ನೀವ್ ಹೇಳ್ಬೋದು ಎಲ್ಲ ಅವ್ರಿಗೆ ಹೋಗ್ ನಾಲ್ವ್ ಜಿಲ್ಲೆಗೆ ಏನ್ ಸಮೆ ಯಾರೋ ಹೇಳ್ತಾರೆ ಇಪ್ಪತ್ನಾಲ್ಕು ಟಿ ಎಂ ಸಿ ನಮಗೆ ಬರೋಲ್ಲ ಅಂತ ಸ್ವಾಮಿ ಇಪ್ಪತ್ತು ಟಿ ಎಂ ಸಿ ಬಂತು ನಮ್ ತಾಲೂಕಿನ ಎಷ್ಟಿರ್ತದೆ ಎರಡುವರೆ ಟಿ ಎಂ ಸಿ ಎರಡುವರೆ ಟಿ ಎಂ ಕೊಡಿ ತೊಂಬತ್ತರಷ್ಟು ನಮ್ಗೆ ನೀರು ಕೊಡದೆ ಬರೀ ಹತ್ತಷ್ಟು ಮೂಣ್ಣೆ ಸಾವಿರ ಬಿಟ್ಟು ಕುಣಿಗಲ್ ತಾಲೂಕುಗೆ ನೀರೆಲ್ಲ ತೆಗೆದುಕೊಂಡು ಅಲ್ಲೆಲ್ಲ ಹೋಗಿಬಿಡ್ತಾರೆ ಇಲ್ಲೆಲ್ಲ ಹೋಗಿಬಿಡ್ತಾರೆ ನಾನು ಹೇಳೋದಿಷ್ಟೇ ನಮ್ಮ ತಾಲೂಕುಗೆ ನೀರು ಬರ್ದೇಲೆ ನಾವು ಬೇರೆ ತಾಲೂಕುಗಾಗ್ಲಿ ಬೇರೆ ಜಿಲ್ಲೆಗಾಗ್ಲಿ ಯಾವುದೇ ಕಾರಣಕ್ಕೂ ನೀರು ಬಿಡ್ಲಿಕ್ಕೆ ನಮ್ದು ವಿರೋಧ ಇದೆ ಆಮೇಲೆ ನಾನು ಹೇಳೋದಷ್ಟೇ ನಮ್ಮ ತಾಲೂಕಿನ ಆಡಳಿತ ವ್ಯವಸ್ಥೆಗೂ ನೀರನ್ನು ತರಬೇಕು ಪ್ರಾಮುಖ್ಯವಾಗಿ ಎಲ್ಲೂ ಪ್ರಯತ್ನ ಮಾಡಬೇಕು ಬರೀ ಯಾರು ಮಾಡಬೇಕು ಮತ್ತೊಬ್ಬರು ಮಾಡಬೇಕು ಇವತ್ತು ಪ್ರಾತಃಸ್ಮರಣೀಯರು ವೈಕ್ಯರಾಮವರು ಅಂದಯ್ಯನವರು ಅವತ್ತು ಹೋರಾಟ ಮಾಡದೆಲ್ಲೇ ಇದ್ದಿದ್ರೆ ಇವತ್ತು ತುಮಕೂರು ಜಿಲ್ಲೆ ನೀರೇ ಬರ್ತಿರಲಿಲ್ಲ ಇವತ್ತು ಇವತ್ತೇನಾದರೂ ಹೇಮಾವತಿ ನೀರು ತುಮಕೂರು ಜಿಲ್ಲೆಯಲ್ಲಿ ಇದೆ ಅಂತಂದ್ರೆ ಇವರಿಬ್ಬರ ಕೊಡುಗೆ ವಿಪರೀತವಾದದ್ದು ಅವತ್ತು ಅವ್ರಿಗೆ ಯಾವುದೇ ಉದ್ದೇಶಗಳಿದ್ದಿದ್ರೆ ಕುಡಿಗಳಿಗೆ ನೀರವಾಗಿ ನಾಲೆ ಹೊಡ್ಕೊಂಡು ಬಂದ್ಬಿಡ್ತಿದ್ರೇನು ಬಟ್ ಅವ್ರಿಗೇನು ಅಂತ ಅಂದ್ರೆ ತುಮಕೂರು ಜಿಲ್ಲೆಗೆ ನೀರು ಬರಬೇಕು ಜಿಲ್ಲೆಗೆ ಸಮಗ್ರವಾಗಿ ನೀರಾವರಿ ಅನುಕೂಲ ಆಗಬೇಕು ಕುಡಿಯೋ ನೀರು ದೊರಕಬೇಕು ಅಂತ ನಾನು ನಮ್ಮ ಜಿಲ್ಲೆಯ ಎಲ್ಲ ರೈತ ಸಮುದಾಯದವ್ರಿಗೆ ರಾಜಕಾರಣಿಗಳು ಕೇಳೋದಿಷ್ಟೇ ನಾವೆಲ್ಲ ಒಂದೇ ಜಿಲ್ಲೆ ಮಕ್ಕಳುಗಳು ಒಂದೇ ಜಿಲ್ಲೆಯ ಹೇಮಾವತಿ ನೀರನ್ನೇ ಕುಡಿದ ನೋದಕ್ಕೆ ಬೇಕಾಗಿರುವಂತ ಆದ್ರಿಂದ ದಯವಿಟ್ಟು ಈ ಕಾಮಗಾರಿ ಏನ್ ನಡೀತಾ ಇದೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರಲಿ ನಾವು ಸುಧಾ ನಿಮ್ ಜೊತೆ ಹೇಳ್ತೀವಿ ತುಮಕೂರು ಜಿಲ್ಲೆಯಿಂದ ಹೊರಗಡೆ ನೀರು ಹೋಗ್ಲಿಕ್ಕೆ ನಮ್ದು ವಿರೋಧ ಇದೆ ತುಮಕೂರು ಜಿಲ್ಲೆಯಿಂದ ಯಾವುದೇ ಕಾರಣಕ್ಕೂ ಇವರು ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತೊಂದು ಮಗು ಅಂತ ಹೇಳ್ತಾ ಇದಾರಲ್ಲ ಅದಕ್ಕೆ ನೀರು ತೆಗೆದುಕೊಂಡೆ ನಮ್ದು ಸಮಗ್ರವಾದ ವಿರೋಧವಿದೆ ನಮ್ಮ ಬಾಲಿನ ನೀರ್ ಏನಿದೆ ಅದನ್ನ ಹರ್ಕೊಂಡು ಬರ್ಲಿಕ್ಕೆ ಈಗ ನೀವು ಹೇಳ್ತಾರೆ ನಾಲೆ ನೀರು ಬರ್ಬೋದು ಅಂತ ನೀವೇ ನೋಡ್ತಾ ಇದೀರ ಇನ್ನೂರು ಕ್ಯೂಸೆಕ್ಸ್ ನೀರು ಬಿಟ್ರೆ ನಾವು ನಾಲೆ ಮೇಲೆ ಒಳ್ಳೆ ಹೋಗ್ತೈತೆ ನಮ್ಗೆ ನೀರು ಟೋಟಲ್ ಹರ್ಯ ದಿವಸದೊಳಗೆ ಅದ್ರ ನೀರು ಬರೋದೇ ಅರ್ಧ ನಾಲೆ ಒಂದು ಐವತ್ತು ಕ್ಯೂಸೆಕ್ಸ್ ನೀರ್ ಹತ್ತೊಂಬರ್ತಾ ಇರಲ್ಲ ಇಪ್ಪತ್ತು ಜನ ಪೈಪ್ ಹಾಕೊಂಡಿರ್ತಾರೆ ಅದಕ್ಕೆ ಎಲ್ಲಾ ಕಡೆ ಟೂಬ್ ಕೊಡ್ತಾರೆ ನಮ್ಮ ಭಾಗಕ್ಕೆ ನೀರು ಬರಬೇಕು ನೀವು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ ಅದನ್ನು ಮಾಡಬೇಕು ಆಮೇಲೆ ನಾನು ನಮ್ಮ ಶಾಸಕರಲ್ಲಿ ಮತ್ತೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹೇಳೋದಷ್ಟೇ ಕುಣಿಗಲ್ ತಾಲೂಕಿಗೆ ಬರುವ ನೀರನ್ನ ಕುಣಿಗಲ್ ತಾಲೂಕಿನ ಯಾವುದೋ ಒಂದು ಹೋಬಳಿ ಇನ್ನೊಂದು ಹೋಬಳಿ ಎಲ್ಲ ಸಮಗ್ರವಾಗಿ ನೀರಾವರಿ ಹಂಚಬೇಕು ಏನಕ್ಕೆ ಅಂತಂದ್ರೆ ಕುಣಿಗಲ್ಲಿ ಬರುವಂತ ನೀರು ಯಾವುದೇ ಹೋಬಳಿಗೆ ಸುತ್ತಲ್ಲ ಕುಣಿಗಲ್ ತಾಲೂಕಿನ ನಮ್ಮ ಐದಾರು ಹೋಬ್ಳಿಗಳು ಏನಿದಾವೆ ಎಲ್ಲಾ ಹೋಬಳಿಗಳಿಗೆ ನೀರು ಹೋಗ್ಲಿ ಏನು ನಾಲೆಗಳ ಕೆಲಸ ಅರ್ಧಂಬರ್ಧವಾಗಿ ನಿಂತಿದಾವೆ ನಿಂತಿದ್ದಾವೆ ಎಷ್ಟೋ ಕಡೆ ನಾನು ಕಣ್ಮು ಕಾಣ್ತಾ ಇದ್ದಾವೆ ನೀರು ಬಂದ ನಂತರ ಶುರು ಮಾಡ್ಕೊಳ್ತೀವಿ ಅನ್ನೋದ್ಕಿಂತ ಜೊತೆ ಜೊತೆಯಲ್ಲೇ ಸಮಗ್ರವಾಗಿ ಕುಣಿಗಾಲ್ ತಾಲೂಕಿನ ಪ್ರತಿ ಕೆರೆಗೂ ನೀರು ತುಂಬಿಸುವಂತ ಪ್ರಕ್ರಿಯೆ ಮಾಡಬೇಕು ನಿಮ್ಗೆ ನಾನೇ ಹೇಳ್ತೀನಿ ನಾನು ಎಷ್ಟು ನೀರಿನ ತೊಂದರೆ ಅನುಭವಿಸ್ತಾ ಇದ್ದೀನಿ ನೋಡಬೇಕು ನಾವು ಸ್ವಾಮಿಗಳಾದ ನಂತರ ಮೂವತ್ತೈದು ಬೋರ್ ಕೊಡ್ಸಿ ಒಂದು ಸಾವಿರ ಅಡಿ ಇವತ್ತು ಒಂದು ಎರಡು ಬೋರಲ್ಲಿ ಇರ್ಬೋದು ಇವತ್ತು ಮಠದಲ್ಲಿರುವಂತ ಐದ್ನೂರು ವಿದ್ಯಾರ್ಥಿಗಳಿಗೆ ನೀರು ಒದಗಿಸೋದೇ ನಾನು ವೈಯಕ್ತಿಕವಾಗಿ ದೊಡ್ಡ ಸಹ ನಾವು ಸ್ವಾಮಿ ನಾನು ವ್ಯವಸಾಯಕ್ಕೆ ನೀರು ಕೆರೆಕಟ್ಟೆಗಳನ್ನು ತುಂಬೋದ್ರಿಂದ ನಮ್ಮಲ್ಲಿ ಅಂತರ್ಜಲ ಜಾಸ್ತಿ ಆಗಿ ಜನಗಳಿಗೆ ಕುಡಿಯುವ ನೀರು ಅನುಕೂಲ ಆಗ್ಬೇಕು ಇದಕ್ಕೆ ಜಿಲ್ಲೆಯ ಸಮಗ್ರ ರೈತರಲ್ಲಿ ಜನಪ್ರತಿನಿಧಿಗಳಲ್ಲಿ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ ಇವತ್ತೇನು ಕಾಮಗಾರಿ ನಡೀತಾ ಇತ್ತಲ್ಲ ಈ ಕಾಮಗಾರಿಗೆ ಪ್ರತಿಯೊಬ್ಬರು ಅರ್ಥಪೂರ್ಣವಾಗಿ ತಮ್ಮೆಲ್ಲರ ಸಹಕಾರ ಇರಬೇಕು ನಿಮ್ ಜೊತೆ ನಾವು ಇದೀವಿ ನಮ್ಮ ಕುಣಿಗಲ್ ತಾಲೂಕಿನಿಂದ ನೀರನ್ನು ಹೊರಗಡೆ ತೆಗೆದುಕೊಂಡೋಗ ನಮಗೂ ಸದಾ ಸಮಗ್ರ ವಿರೋಧವಿದೆ ಏನ್ ನೀವು ಮೊನ್ನೆ ಬಹಳ ಜನ ಹೇಳಿದ್ರಲ್ಲ ಪೂರ್ತಿ ಎಂ ಸಿ ಕುಣಿಗಲ್ ಕೊಡಬೇಕು ಅಂತ ನಿಮ್ಮ ಬಾಯಾರು ಹೇಳ್ತಾ ಇದೀರಾ ಆ ನೀರನ್ನು ಬರ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಮ್ಗೆ ಇಡೀ ಕುಣಿಗಲ್ ತಾಲೂಕು ಜನ ನಮಗೆ ಕೃತಜ್ಞತೆ ಅರ್ಪಿಸ್ತಾರೆ ಇವತ್ತು ನೀವೇನಾದ್ರೂ ಫಲ ಪಡ್ಕೊಳ್ತಾ ಇದ್ದೀರಾ ಅಂತಂದ್ರೆ ಸ್ವಲ್ಪ ಹಿಂಭಾಗಕ್ಕೆ ಹಿಮಾವತಿ ಹೋರಾಟವನ್ನು ರಿವೈಂಡ್ ಮಾಡಿಕೊಂಡ್ರೆ ಕುಣಿಗಲ್ ತಾಲೂಕಿನ ಹೋರಾಟ ಎಷ್ಟಿದೆ ಇಲ್ಲಿಯ ಹಳೆಯ ಜನಪ್ರತಿನಿಧಿಗಳು ಇವತ್ತು ನೀವು ನೀರೇನು ಬಳಸ್ತಾ ಇದ್ದೀರಲ್ಲ ಇವತ್ತು ಬಹಳ ಜನ ಬಹಳ ಹೇಳಬಹುದು ಆದರೆ ಇಲ್ಲಿನ ಹಿಂದಿನ ಜನಪ್ರತಿನಿಧಿಗಳ ಸಹಕಾರ ಎಷ್ಟಿತ್ತು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗುವಂತದಾಗ್ತೈತೆ ಆದ್ರಿಂದ ತಾವು ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕಾರ ಕೊಡ್ತೀರಾ ಸಹಾಯ ಮಾಡ್ತೀರಾ ಅಂತ ನಾನು ನಿಮ್ಗೆ ಪ್ರಾಮಾಣಿಕವಾಗಿ ನಮ್ಮ ಕುಣಿಗಲ್ ತಾಲೂಕಿನ ಎಲ್ಲ ಮಠಾಧೀಶರ ಪರವಾಗಿ ಜನಪ್ರತಿನಿಧಿಗಳ ಪರವಾಗಿ ನಾಗರಿಕರ ಪರವಾಗಿ ರೈತರ ಬಂಧುಗಳ ಪರವಾಗಿ ನಾವು ನಿಮ್ ಜೊತೆ ಇರ್ತೀವಿ ನಮ್ದು ನಿಮ್ ಜೊತೆ ಸದಾ ಇರ್ತಾ ಇದೆ ನೀರನ್ನು ನಮ್ದು ಹೊರಗಡೆ ತೆಗೆದುಕೊಂಡೋಗ ನಂದು ವಿರೋಧವಿದೆ ನಮ್ಮ ಈ ಕಾರ್ಯಕ್ಕೆ ನೀವೆಲ್ಲರೂ ಕೈಗೂಡಿಸ್ತೀರ ಉಡಿಸ್ತೀರ ನಾವು ಪ್ರಾಮಾಣಿಕವಾಗಿ ಕೇಳುತ್ತಾ ಜನ ಸರ್ಕಾರ ಈ ಯೋಜನೆಗೆ ದಯವಿಟ್ಟು ಶೀಘ್ರವಾಗಿ ಮುಗಿಸಿ ಗುಣಿಗಲ್ ತಾಲೂಕಿನ ಜನರ ಏನಿದೆ ಪ್ರಾಮಾಣಿಕ ಅಕ್ಕೋತಾಯ ಇವತ್ತು ಹೋಯ್ತು ಅಂತಂದ್ರೆ ಕೃಷ್ಣ ಬೇಸಿನೋ ಆ ಬೇಸಿನೋ ನಾವು ಯಾರು ಬೇಸಿನ ವಿಚಾರನೂ ನಮ್ಗೆ ಬೇಡಿ ನೀರು ಎಲ್ರಿಗೂ ಬೇಕಾಗಿರೋದು ಇವತ್ತು ನಾವು ಕಾವೇರಿ ಬೇಸಿನಲ್ಲಿ ಪುಣೆ ತುಮಕೂರು ಜಿಲ್ಲೆಗೆ ಇಪ್ಪತ್ನಾ ಎಂ ಸಿ ಇದೆ ನಮ್ದು ಬೇಸಿನ್ಗಳ ವಿರುದ್ಧ ಹೋರಾಟವಲ್ಲ ಹೇಮಾವತಿ ನೀರು ನಮ್ಮೆಲ್ಲರಿಗೂ ಏನು ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಏನ್ ಮಾನ್ಯ ಜನ ಸರ್ಕಾರ ಹೇಳ್ಕೊಂಬತ್ತಿದೆ ಅಂಬೇಡ್ಕರ್ ವಿಚಾರಧಾರೆಗಳಿರ್ಬೋದು ಬಸವಣ್ಣನವರ ವಿಚಾರಧಾರೆಗಳು ಆ ವಿಚಾರಧಾರೆಗೆ ಬದ್ದತೆಯನ್ನು ಇಟ್ಟಿಕೊಂಡು ನಮ್ಮ ಪಾಲಿನ ನೀರೇನಿದೆ ಅದಕ್ಕೆ ಇವತ್ತೇನು ಪೈಪ್ಲೈನ್ ಮುಖಾಂತರ ಇದ್ದಾರೆ ಅದನ್ನ ಕಳಿಸಿ ಅದನ್ನು ಕ್ಲೋಸ್ ಮಾಡುವಂತ ಮಾಡ್ಲಿಕ್ಕೆ ನಾವು ಜನ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನಾವು ತಕ್ಕೋ ತಾಯ ಮುಟ್ಟಿಸ್ತಾ ಇದೀವಿ ನಾವು ಕೇಳ್ಕೊಳ್ತಾ ಇದೀವಿ ಅಂತ ಹೇಳಕ್ ಹೋಗಲ್ಲ ಕೇಳುವ ಪ್ರಕ್ರಿಯೆ ಮುಗಿದೋಗಿದೆ ಗಣ ಸರ್ಕಾರದಲ್ಲಿ ಇವತ್ತು ನಮ್ಮನ್ನ ತಕ್ಕೋತಾಯ ಮುಖೇಣ ನಾವು ಕೇಳ್ತಾ ಇದೀವಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಾಯ ಸದಾ ಇರಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ